ನಮಸ್ಕಾರ ವೀಕ್ಷಕರೇ, No. 1 channel ಮುಖಾಂತರ ನಿಮಗೆ ಆತ್ಮೀಯ ಸ್ವಾಗತ. ramesh jarkiholi ಅವರಿಗೆ ಒಂದು ಆಗ್ರಹ ಮೂಲಕ ಸಾರ್ವಜನಿಕ ಹಿತಾಸಕ್ತಿ ಮೇರೆಗೆ Ghataprabha ಅವರ ಸ್ವಕ್ಷೇತ್ರದಲ್ಲಿ ದೊಡ್ಡದಾದ ಒಂದು ಬ್ರಿಟಿಷರ ಕಾಲದ ಪ್ರವಾಸಿ ಮಂದಿರವನ್ನು ಅದನ್ನು ಖಾಸಗಿಯವರಿಗೆ ಕೊಡಬೇಕೆಂದು ramesh jarkiholi ಅವರು karnataka ನೀರಾವರಿ ನಿಗಮಕ್ಕೆ ಒಂದು ಮೀಟಿಂಗ್ದಲ್ಲಿ ಚರ್ಚೆ ಮಾಡಿ ಇದನ್ನೊಂದು ಖಾಸಗಿಯವರಿಗೆ ಕೊಟ್ಟರೆ ಇಲ್ಲಿ ಪ್ರವಾಸಿ ಉದ್ಯಮ ಮತ್ತು ಪ್ರವಾಸಿಗರಿಗೆ ಎಲ್ಲ ರೀತಿಯ ಸವಲತ್ತು ಸಿಗುತ್ತದೆ. ಯಾಕಂದರೆ ಆ ಪ್ರವಾಸಿ ಮಂದಿರದ ಪರಿಸ್ಥಿತಿ ಏನಾಗಿದೆ ಅಂದರೆ ಅಲ್ಲಿ ಇರುವಂಥ ಗಲೀಜು, ಅಲ್ಲಿ ಇರುವಂಥ ರೋಗ ರುಜಿನಗಳು, ಇನ್ನಿತರ ಚಟುವಟಿಕೆಗಳು ಸಹಿತ ಆ ಪ್ರವಾಸಿ ಮಂದಿರ ನಡೆಯುತ್ತಿರುವಾಗ ಅದು ಸ್ವಕ್ಷೇತ್ರ, ಅದರಲ್ಲೂ ಜಲಸಂಪನ್ಮೂಲ ಮಂತ್ರಿ ಅವರಿಗೆ ಸಂಬಂಧಪಟ್ಟಂಥ ಆಸ್ತಿ, ಸರ್ಕಾರದ ಆಸ್ತಿ, ತಮ್ಮ ಇಲಾಖೆಗೆ ಇರುವಂಥ ಆಸ್ತಿ, ಆ ಆಸ್ತಿಯನ್ನು ತಕ್ಷಣ ನೀರಾವರಿ ನಿಗಮದ ಹಿರಿಯ ಅಧಿಕಾರಿಗಳ ಜೊತೆ ಸಮಾಲೋಚನೆ ಮಾಡಿ ಅದನ್ನು ವಶಕ್ಕೆ ಪಡೆದುಕೊಂಡು ಇನ್ನಿತರ ಒಂದು 10-20 ಅಲ್ಲಿ ಕಟ್ಟಡಗಳನ್ನು ಕಟ್ಟಿ ಉದ್ಯಾನವನವನ್ನು ಮಾಡಿ ಕಾರಂಜಿಗಳನ್ನ ನಿರ್ಮಿಸಿ, ಪಕ್ಷಿಧಾಮ ಇದೆ, ನೀರಿನ ಹೊಂಡ ಇದೆ, ಅಲ್ಲಿ ಬೋಟ್ ವ್ಯವಸ್ಥೆ ಮಾಡಿ ಪಕ್ಷಿಧಾಮವನ್ನು ನೋಡುವವರಿಗೆ, ಪ್ರವಾಸಿಗರಿಗೆ ಒಂದು ಆಕರ್ಷಣೀಯ ಸ್ಥಳವನ್ನಾಗಿ ಮಾಡಬೇಕೆಂದು No. 1 channel ಮುಖಾಂತರ ramesh jarkiholi ಅವರಿಗೆ ನೇರವಾಗಿ ಹೇಳ್ತಾ ಇದ್ದೇವೆ. ramesh jarkiholi ಅವರೇ, ಇದೊಂದು ದಯವಿಟ್ಟು ನೀವು ಮುತುವರ್ಜಿ ವಹಿಸಿ ನಿಮ್ಮ ಸ್ವಕ್ಷೇತ್ರದಲ್ಲಿ ಒಂದು ಪ್ರವಾಸಿಗರ ತಾಣ, ಜನರನ್ನು ಆಕರ್ಷಿಸುವ ತಾಣ, ಸರ್ಕಾರಕ್ಕೆ ಒಂದು ಆದಾಯ ಬರುವಂಥ ಒಂದು ಯೋಜನೆಯನ್ನು ನಿರ್ಮಿಸಿ ಅಲ್ಲಿ ಹಲವಾರು ಕೊಠಡಿಗಳನ್ನು ವಾಸ ಮಾಡಲಿಕ್ಕೆ ಸುಸಜ್ಜಿತ ಕೊಠಡಿಗಳನ್ನು ಕಟ್ಟಿದರೆ ಅದಕ್ಕೆ ಸುಂಕವನ್ನು ಪ್ರವಾಸಿಗರು ಕಟ್ತಾರೆ. ಅದರಿಂದ ನೀರಾವರಿ ನಿಗಮಕ್ಕೆ ಲಾಭ ಆಗುತ್ತೆ, ಹಣನೂ ಬರುತ್ತೆ, ಅಲ್ಲಿ ಇರುವಂಥ ಪರಿಸರ ಸ್ವಚ್ಛವೂ ಉಳಿಯುತ್ತೆ. ಅದನ್ನು ಖಾಸಗಿಯವರಿಗೆ ಕೊಟ್ಟರೆ ಮಾತ್ರ ಅದು ನಿರ್ವಹಣೆ ಮಾಡಬಹುದು. ಈಗಾಗಲೇ ಆ ಮೇಂಟೆನೆನ್ಸ್ ಹೆಸರಿನಲ್ಲಿ ಎಷ್ಟೋ ಲಕ್ಷಾಂತರ ರೂಪಾಯಿ ಪ್ರತಿ ವರ್ಷ ಸುಣ್ಣ ಬಣ್ಣ ಅಂತ ಮಾಡ್ತಾರೆ. ಅದು ಯಾವುದೇ ರೀತಿಯ ಅಲ್ಲಿ ಒಳಗಡೆ ಹೋದರೆ ಶೌಚಾಲಯ ಸ್ಥಿತಿ, ಬೆಡ್ಶೀಟ್ಗಳ ಸ್ಥಿತಿ ನೋಡಿದರೆ ವಾಕರಿಕೆ ಬರುವಂಥ ಈ ಪ್ರವಾಸಿಧಾಮ 1883ರಲ್ಲಿ ಬ್ರಿಟಿಷರು ತಮ್ಮ ಸ್ವ ಇಚ್ಛೆಯಿಂದ ಒಂದು ಪ್ರತಿಷ್ಠೆಗೋಸ್ಕರ ಒಂದು ಹ್ಯಾಟ್ ಬಂಗಲೆ ಕಟ್ಟಿದ್ದು ತಾವು ಅದನ್ನು ಚಿತ್ರದಲ್ಲಿಯೂ ನೋಡಬಹುದು ವೀಕ್ಷಕರೇ. ನಿಮ್ಮ ಸಮೀಪವಿದೆ ಆ ಪ್ರವಾಸಿ ಮಂದಿರ. ನೋಡಿದ ತಕ್ಷಣ ಆ ಬ್ರಿಟಿಷರ ಕಟ್ಟಡಕ್ಕೆ ಒಂದು ಮೆರುಗು ಬರಬೇಕು. ಆ ಮೆರುಗನ್ನು, ಆ ಸ್ಮಾರಕನ್ನು ಉಳಿಸಬೇಕಾದ್ರೆ ramesh jarkiholi ಅವರು ತಮ್ಮ ಜಲಸಂಪನ್ಮೂಲ ಖಾತೆಯಿಂದ ನಿರ್ವಹಣೆ ಮಾಡಿ ಅದನ್ನು ವಶಕ್ಕೆ ಪಡೆದು ಒಂದು ಖಾಸಗಿಯವರಿಗೆ ಒಂದು ಗ್ಲೋಬಲ್ ಟೆಂಡರ್ ಮಾಡಿದರೆ ಒಂದು ಪ್ರವಾಸಿಗರಿಗೆ, ಲಕ್ಷಾಂತರ ಪ್ರವಾಸಿಗರು ದೇಶ ವಿದೇಶಗಳಿಂದ ಸಹಿತ ಅಲ್ಲಿ ಬಂದು ನೆಲೆ ಊರಬಹುದು, ವೀಕ್ಷಣೆ ಮಾಡಬಹುದು, ಮಕ್ಕಳಿಗೆ ಕುಟುಂಬ ಸಮೇತ ಬಂದು ಒಂದು ವಿಹಾರ ಧಾಮ ಆಗಬಹುದರಲ್ಲಿ ಸಂದೇಹವಿಲ್ಲ ವೀಕ್ಷಕರೇ. No. 1 channel like ಮಾಡಿ, ಈ No. 1 channel ಮುಖಾಂತರ ramesh jarkiholi ಅವರಿಗೆ ಮುಟ್ಟುವಂತೆ ಇದೊಂದು ಪ್ರವಾಸಿ ಧಾಮ ಆಗುವವರಿಗೆ ಎಲ್ಲರೂ ಇದನ್ನು ಶೇರ್ ಮಾಡಬೇಕೆಂದು ನಾನು No. 1 channel ಮುಖಾಂತರ ವಿನಂತಿ ಮಾಡಿಕೊಳ್ತೇನೆ. ನಮಸ್ಕಾರ ವೀಕ್ಷಕರೇ.